ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಉಜ್ವಲ ಯೋಜನೆ ಎರಡು ಸಾವಿರದ ಇಪ್ಪತ್ತೈದರ ಬಗ್ಗೆ ಮಾಹಿತಿಯನ್ನು ನೀಡಲಾಗಿದೆ. ಮೊದಲನೇದಾಗಿ ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಪಿ ಎಂ ಯು ವೈ ಅನ್ನೋದು ಕೇಂದ್ರ ಸರ್ಕಾರದಿಂದ ಆರಂಭವಾದ ಯೋಜನೆ ಆಗಿದೆ. ಈ ಯೋಜನೆಯ ಉದ್ದೇಶ ಅಂದರೆ ಬಡ ಕುಟುಂಬದ ಮಹಿಳೆಯರಿಗೆ ಉಚಿತವಾಗಿ ಎಲ್ ಪಿ ಜಿ ಗ್ಯಾಸ್ ಸಂಪರ್ಕವನ್ನು ನೀಡೋದು. ಎರಡು ಸಾವಿರದ ಹದಿನಾರರಲ್ಲಿ ಈ ಯೋಜನೆ ಪ್ರಾರಂಭ ಆಗಿದ್ದು, ಈಗ ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ಅಧಿಕೃತ ರೂಪದಲ್ಲಿ ಇನ್ನೂ ಹೆಚ್ಚಿನ ಸೌಲಭ್ಯದೊಂದಿಗೆ ಬಂದಿದೆ. ಈ ಯೋಜನೆ ಬಡ ಕುಟುಂಬಕ್ಕೆ ಯಾಕೆ ಅಗತ್ಯ ಅಂದರೆ, ಗ್ರಾಮದ ಅಥವಾ ಬಡ ಕುಟುಂಬಗಳಲ್ಲಿ ಇನ್ನೂ ಕೂಡ ಹೆಚ್ಚು ಜನ ಕಟ್ಟಿಗೆ, ಇದ್ಲು, ಕೆಂಡವನ್ನು ಬಳಸ್ಕೊಂಡು ಅಡುಗೆಯನ್ನು ಮಾಡ್ತಿದ್ದಾರೆ. ಇದರಿಂದ ಮನೆ ತುಂಬ ಹೊಗೆ ಬರುತ್ತೆ. ಈ ಹೊಗೆ ಆ ಕುಟುಂಬದ ಮಹಿಳೆ ಮಾತ್ರ ಅಲ್ಲ, ಇಡೀ ಕುಟುಂಬದ ಆರೋಗ್ಯದ ಮೇಲೆ ಪ್ರಭಾವವನ್ನು ಬೀರುತ್ತೆ. ಈ ಹೊಗೆಯಿಂದ ಉಸಿರಾಟದ ಸಮಸ್ಯೆ, ಕಣ್ಣಿನ ಸಮಸ್ಯೆ, ಮಕ್ಕಳಿಗೆ ಕೂಡ ಕೆಟ್ಟ ಪರಿಣಾಮ ಬೀರುತ್ತೆ. ಈ ಸಮಸ್ಯೆಯನ್ನು ದೂರ ಮಾಡಬೇಕು ಅಂದರೆ ಉಜ್ವಲ ಯೋಜನೆ ತುಂಬ ಅವಶ್ಯಕ. ಈ ಯೋಜನೆಯ ಲಾಭವನ್ನು ಯಾರು ಪಡಿಬಹುದು ಅನ್ನೋದನ್ನು ನೋಡೋಣ. ಮೊದಲನೇದಾಗಿ ಈ ಯೋಜನೆಗೆ ಅರ್ಜಿ ಹಾಕೋರು ಮಹಿಳೆನೇ ಆಗಿರಬೇಕು. ಎರಡನೇದಾಗಿ ಈ ಕುಟುಂಬ ಬಿ ಪಿ ಎಲ್ ಬಡ ಕುಟುಂಬದ ಪಟ್ಟಿಯಲ್ಲಿ ಇರಬೇಕು. ಮೂರನೇದಾಗಿ ಹದಿನೆಂಟು ವರ್ಷಕ್ಕಿಂತ ಮೇಲ್ಪಟ್ಟ ಮಹಿಳೆ ಆಗಿರಬೇಕು. ಕೊನೆಯದಾಗಿ Aadhaar card, ration card, bank passbook ಮತ್ತು ಫೋಟೋವನ್ನು ಹೊಂದಿರಬೇಕು. ಇನ್ನು ಈ ಯೋಜನೆಗೆ ಅರ್ಜಿ ಹಾಕೋದಕ್ಕೆ ಎರಡು ಮಾರ್ಗ ಇದೆ. ಒಂದು, ನಿಮ್ಮ ಮನೆ ಹತ್ರ ಇರೋ L P G gas dealer ಡೀಲರ್ಗಳ ಹತ್ರ ಹೋಗಿ ಅರ್ಜಿಯನ್ನು ಹಾಕಬಹುದು. ಇಲ್ಲ ಅಂದರೆ ನೀವು ಆನ್ಲೈನ್ ಮೂಲಕ ಕೂಡ ಅರ್ಜಿಯನ್ನು ಹಾಕ್ಬೋದು. ಸರ್ಕಾರದ ಅಧಿಕೃತ website W W dot P M U Y dot government G O V dot in ಮುಖಾಂತರ ನೀವು ಆನ್ಲೈನ್ ಮೂಲಕ ಅರ್ಜಿಯನ್ನು ಹಾಕಬಹುದು. ಎರಡು ಸಾವಿರದ ಇಪ್ಪತ್ತೈದರ ಹೊಸ ಬದಲಾವಣೆ ಏನು ಅನ್ನೋದಾದರೆ, ಮೊದಲನೇದು ಎರಡು ಉಚಿತ ಗ್ಯಾಸ್ ರೀಫಿಲ್ಗಳ ರೀಫಿಲ್ಗಳ ಅವಕಾಶ ಇದೆ. ಎರಡನೇದಾಗಿ ನೀವು ಮೆಸೇಜ್ ಮೂಲಕ ಅರ್ಜಿಯ ಸ್ಥಿತಿಗತಿಯನ್ನು ತಿಳ್ಕೋಬಹುದು. ಮೊದಲನೇದು ನಿಮಗೆ ಉಚಿತವಾಗಿ ಎರಡು ಗ್ಯಾಸ್ ರೀಫಿಲ್ಗಳು ಸಿಗುತ್ತೆ. ಎರಡನೇದು ನಿಮ್ಮ ಅರ್ಜಿ ಯಾವ ಸ್ಥಿತಿಯಲ್ಲಿದೆ ಅನ್ನೋದನ್ನು ನೀವು ಮೆಸೇಜ್ ಮೂಲಕನೇ ತಿಳ್ಕೋಬಹುದು. ಮೂರನೇದಾಗಿ ಆಧುನಿಕ ಅಡಿಗೆ ಸ್ಟವ್ಗಳನ್ನು ನೀಡಲಾಗುತ್ತೆ. ನಾಲ್ಕನೇದಾಗಿ ಅರ್ಜಿ ಪ್ರಕ್ರಿಯೆ ಆನ್ಲೈನ್ ಮೂಲಕ ಹೆಚ್ಚು ಸುಲಭ ಆಗಿದೆ.
ಈ ಯೋಜನೆಯಿಂದ ಮಹಿಳೆ ಅಥವಾ ಅವರ ಕುಟುಂಬಕ್ಕೆ ಆರೋಗ್ಯದ ಲಾಭ ಸಿಗುತ್ತೆ, ಸಮಯದ ಲಾಭ ಸಿಗುತ್ತೆ, ಹಣದ ಉಳಿತಾಯ ಹಾಗೂ ಪರಿಸರದ ಮೇಲೆ ಒಳ್ಳೆಯ ಪರಿಣಾಮ ಬೀರುತ್ತೆ. ಮನೆ ಹೊಗೆ ರಹಿತವಾಗಿರುತ್ತೆ. ಮಕ್ಕಳಿಗೆ ಪೋಷಕ ಆಹಾರವನ್ನು ಸುಲಭವಾಗಿ ತಯಾರಿಸಬಹುದು. ಹೆಂಗಸರ ಶ್ರಮ ಕಡಿಮೆ ಆಗುತ್ತೆ. ಹಳ್ಳಿಗಳಲ್ಲಿ ಈಗ ಬಹುತೇಕ ಜನರಿಗೆ ಗ್ಯಾಸ್ ಸಂಪರ್ಕ ದೊರೆತಿದೆ. ಹಲವರು ಈ ಯೋಜನೆಯ ಬಗ್ಗೆ ಹೆಮ್ಮೆ ಪಟ್ಟು ಮಾತನಾಡಿದ್ದಾರೆ. ಕೆಲವರು ಹೇಳ್ತಾರೆ, ಮೊದಲು ಹೊಗೆಗೆ ಕಣ್ಣು ಕೆಂಪಾಗ್ತಿತ್ತು, ಈಗ ಗ್ಯಾಸ್ನಿಂದ ಅಡುಗೆ ತುಂಬ ಸುಲಭ ಆಗಿದೆ ಅಂತ. ಇನ್ನೂ ಕೆಲವರು ಹೇಳ್ತಾರೆ, ಗ್ಯಾಸ್ ಬಂದ ನಂತರ ನನ್ನ ಮಗಳು ಕೂಡ ಅಡುಗೆ ಕಲಿಯೋದಕ್ಕೆ ಉತ್ಸಾಹವನ್ನು ತೋರಿಸ್ತಿದ್ದಾಳೆ ಅಂತ. ಈ ಯೋಜನೆ ಮೂಲಕ ಲಕ್ಷಾಂತರ ಹೆಂಗಸರು ಉಪಯೋಗವನ್ನು ಪಡಿತಾ ಇದ್ದಾರೆ. ನೀವು ಅಥವಾ ನಿಮ್ಮ ಊರಿನವರು ಈ ಯೋಜನೆಗೆ ಅರ್ಹರಾಗಿದ್ದರೆ ದಯವಿಟ್ಟು ಅರ್ಜಿಯನ್ನು ಹಾಕಿ, ಬೇರೆಯವ್ರಿಗೂ ಕೂಡ ಅರ್ಜಿಯನ್ನು ಹಾಕೋದಕ್ಕೆ ಸಹಾಯ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.